ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಜಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು. ಭಾಗ್ಯದೇವತಾಯೈ ನಮಃ. ಮೇಷರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಒಂದೇ ಸಲ ನನ್ನ ಚಾನಲ್ ಬರ್ತಾ ಇದ್ರ ಅಂದ್ರೆ ದಯವಿಟ್ಟು ಮರೆಯದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಾಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ, ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಅಮಾವಾಸ್ಯೆ ದಿವಸ ಗ್ರಸ್ತಾಸ್ತ ಕೇತುಗ್ರಸ್ತ ಮಹಾಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಏನದು ಗ್ರಸ್ತಾಸ್ತ ಕೇತುಗ್ರಸ್ತ ಅಂದ್ರೆ, ಕೇತು ಜೊತೆಗೆ ರವಿ ಹೋಗ್ತಾ ಇದ್ದಾನೆ, ಅದರಿಂದ ಕೇತುವಿನಿಂದ ಗ್ರಸ್ತನ ಆಗ್ತಾ ಇದ್ದಾನೆ ಅಂದ್ರೆ ಕೇತು ಕೇತುಗ್ರಸ್ತ ಸೂರ್ಯಗ್ರಹಣ ಇದು, ಆಯ್ತಾ? ನೆಕ್ಸ್ಟ್ ಗ್ರಸ್ತಾಸ್ತ ಅಂದ್ರೆ ಸೂರ್ಯಗ್ರಹಣ ಸೂರ್ಯಾಸ್ತವಾದ ನಂತರವೂ ಸಹ ಸೂರ್ಯಗ್ರಹಣ ಇದ್ರೆ ಅದನ್ನ ಗ್ರಸ್ತಾಸ್ತ ಅಂತ ಕರಿತೀವಿ, ಆಯ್ತಲ್ವಾ? ಸೊ ಅದನ್ನ ಅಂದ್ರೆ ಸೂರ್ಯಗ್ರಹಣ ಮುಗಿಬೇಕಾದ್ರೆ ಸೂರ್ಯಾಸ್ತನೇ ಆಗ್ಬಿಟ್ಟಿರುತ್ತೆ ಅಂತ, ಅದಕ್ಕೆ ನಾವು ಗ್ರಸ್ತಾಸ್ತ ಅನ್ನುವ ಶಬ್ದವನ್ನ ಬಳಸ್ತೇವೆ. ಸೊ ಗ್ರಸ್ತಾಸ್ತ ಕೇತುಗ್ರಸ್ತ ಮಹಾಸೂರ್ಯಗ್ರಹಣ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ನಡೀತಾ ಇದೆ. ಈ ಒಂದು ಗ್ರಹಣ ನಾಲ್ಕು ರಾಶಿಯವರಿಗೆ ಶುಭ, ನಾಲ್ಕು ರಾಶಿಯವರಿಗೆ ಅಶುಭ ಹಾಗೂ ನಾಲ್ಕು ರಾಶಿಯವರಿಗೆ ಮಿಶ್ರ ಫಲ ಅಂತ. ಅದನ್ನು ಹೇಗೆ ಕಂಡುಹಿಡಿಯುವುದು ಅಂದ್ರೆ, ನಮ್ಮ ರಾಶಿಯಿಂದ ಎಷ್ಟನೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅನ್ನುವುದರ ಆಧಾರದ ಮೇಲೆ ಅದನ್ನ ನಾವು ತಿಳ್ಕೊಳ್ಬೇಕು. ಅಲ್ಲಿಗೆ ನಮ್ಮ ರಾಶಿಯಿಂದ ಏಳನೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅಂತ ಆದ್ರೆ ಅಲ್ಲಿ ನಮಗೆ ಮಿಶ್ರ ಫಲ, ಅಂದ್ರೆ ಆ ರಾಶಿಯವರಿಗೆ ಮಿಶ್ರ ಫಲ. ನಿಮ್ಮ ರಾಶಿಯಿಂದ ಏಳನೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅಂದಾದ್ರೆ ನಿಮಗೆ ಮಿಶ್ರ ಫಲ ಇರ್ತದೆ. ಇಲ್ಲಿ ಗಮನಿಸಬೇಕಾದ್ದೇನೆಂದ್ರೆ, ಈ ಬಾರಿ ಅಂದ್ರೆ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಆ ಗ್ರಸ್ತಾಸ್ತ ಕೇತುಗ್ರಸ್ತ ಮಹಾಸೂರ್ಯಗ್ರಹಣ ನಡೀತಾ ಇರತಕ್ಕಂಥದ್ದು ಸ್ವಾತಿ ನಕ್ಷತ್ರ ತುಲಾ ರಾಶಿಯಲ್ಲಾದ್ರಿಂದ ಮೇಷರಾಶಿಯವರಿಗೆ ಏಳನೇ ಮನೆ ತುಲಾ ರಾಶಿ ಆಗ್ತದೆ. ಆದ್ರಿಂದ ಏಳನೇ ಮನೆಯಲ್ಲಿ ಮೇಷರಾಶಿಯವರಿಗೆ ಗ್ರಹಣ ಆಗ್ತಾ ಇರೋದ್ರಿಂದ ಮೇಷರಾಶಿಯವರಿಗೆ ಈ ಒಂದು ಸೂರ್ಯಗ್ರಹಣ ಮಿಶ್ರ ಫಲವನ್ನ ನೀಡ್ತಾ ಇದೆ. ಮಿಶ್ರ ಫಲ ಅಂತಂದಾಗ ಯಾವುದೇ ಎಚ್ಚರಿಕೆಯ ಅವಶ್ಯಕತೆ ಇಲ್ಲವೇ ಅಂದ್ರೆ ಖಂಡಿತವಾಗಿ ಇರ್ತದೆ. ಯಾಕೆ ಅಂದ್ರೆ ಶುಭಾಶುಭ ಫಲಗಳು ಖಂಡಿತವಾಗಿ ಇರ್ತದೆ. ಶುಭವೂ ಇರ್ತದೆ, ಅಶುಭವೂ ಇರ್ತದೆ. ನಾವು ಎಚ್ಚರಿಕೆಯನ್ನ ವಹಿಸಬೇಕಾಗಿರ್ತದೆ. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದಂದ್ರೆ ಮಾಡ್ಬೇಕಾಗಿರುವಂಥದ್ದು ಗ್ರಹಣದ ಆಚರಣೆ. ಗ್ರಹಣ ಒಂದು ಶು ಒಂದು ಅದ್ಭುತವಾದ ಪರ್ವಕಾಲ. ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಆರಂಭಗೊಂಡ್ರೆ ಆ ಸಾಯಂಕಾಲ ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಈ ಗ್ರಹಣ ಇರಲಿದೆ. ಸತತ ನಾಲ್ಕು ಗಂಟೆಗಳ ಕಾಲ ಈ ಗ್ರಹಣ ಸಂಭವಿಸಲಿದೆ. ಹೀಗಿರುವಾಗ ಈ ಗ್ರಹಣವನ್ನ ನೀವು ಆಚರಣೆ ಮಾಡಬೇಕು. ಹೇಗೆ ಆಚರಣೆ ಮಾಡೋದು? ಮೇಷರಾಶಿಯವರು ಅವತ್ತಿನ ದಿವಸ ಮಧ್ಯಾಹ್ನ ಎರಡೂವರೆಗೆ ಒಂದು ಸಲ ಸ್ನಾನ ಮಾಡಬೇಕು, ಹಾಗೂ ನಾಲ್ಕೂವರೆ ಮಧ್ಯಾಹ್ನ ಸಾಯಂಕಾಲ ನಾಲ್ಕೂವರೆಗೆ ಇನ್ನೊಂದು ಎರಡನೇ ಸ್ನಾನ ಮಾಡಬೇಕು, ಹಾಗೂ ಮೂರು ಸಾಯಂಕಾಲ ಆರೂವರೆಗೆ ಮೂರನೇ ಸ್ನಾನ ಮಾಡಬೇಕು. ಹೀಗೆ ಗ್ರಹಣದ ಆದಿಯಲ್ಲಿ, ಗ್ರಹಣದ ಮಧ್ಯದಲ್ಲಿ, ಗ್ರಹಣದ ಅಂತ್ಯದಲ್ಲಿ ಮೂರು ಸ್ನಾನಗಳನ್ನ ಕಡ್ಡಾಯವಾಗಿ ಮಾಡಬೇಕು. ಹಾಗೆ ಮಾಡಿದಾಗ ಗ್ರಹಣ ಸಮಯದಲ್ಲಿ ಮಾಡುವ ಸ್ನಾನ ಗಂಗಾದಿ ತೀರ್ಥಕ್ಷೇತ್ರಗಳಿಗೆ ಗಂಗಾದಿ ತೀರ್ಥಗಳಲ್ಲಿ ಮಾಡಿದ ಸ್ನಾನದ ಪುಣ್ಯ ಬರ್ತದೆ ಅಂತ ಶಾಸ್ತ್ರದ ಅಭಿಮತ, ಶಾಸ್ತ್ರದಲ್ಲಿ ಉಲ್ಲೇಖ. ಆದ್ರಿಂದ ಮೂರು ಸ್ನಾನಗಳನ್ನು ಮಾಡಬೇಕು, ಜಪಗಳನ್ನು ಮಾಡಬೇಕು. ಯಾವ ಜಪವನ್ನು ಮಾಡಬೇಕು? ನಿಮ್ಮ ರಾಶಿಯಲ್ಲಿರುವ ರಾಹು, ಸಪ್ತಮದಲ್ಲಿರುವ ಕೇತು, ಕೇತುಗ್ರಸ್ತ ಸೂರ್ಯಗ್ರಹಣವಾದ್ರಿಂದ ಕೇತುವಿನ ಒಂದು ಅಷ್ಟೋತ್ತರವನ್ನು ಓದ್ಕೊಳ್ಬೇಕು. ಸೂರ್ಯಗ್ರಹಣವಾದ್ರಿಂದಾಗಿ ಸೂರ್ಯಗ್ರಹದ ಅಷ್ಟೋತ್ತರವನ್ನ ಪಠಿಸಬೇಕು. ಈ ಗ್ರಹಣದಲ್ಲಿ ಎಷ್ಟು ಬಾರಿ ಆಗ್ತದೆಯೋ ಅಷ್ಟು ಬಾರಿ ಸೂರ್ಯಗ್ರಹದ ಅಷ್ಟೋತ್ತರ, ಕೇತುಗ್ರಹದ ಅಷ್ಟೋತ್ತರ, ಕೇತುವಿನ ಅಭಿಮಾನಿ ದೇವರು ಮಹಾಗಣಪತಿ, ಮಹಾಗಣಪತಿ ಅಷ್ಟೋತ್ತರವನ್ನ ಪಠಿಸಿ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನೀವು ಒಂದು ಕೆ ಜಿಯಷ್ಟು ಗೋಧಿಯನ್ನ ಹಾಗೂ ಒಂದು ಕೆ ಜಿಯಷ್ಟು ಹುರುಳಿ, ಈ ಎರಡು ಧಾನ್ಯಗಳನ್ನ ಇಟ್ಟು ಅದರ ಮೇಲೆ ತುಳಸಿ ನೀರು ಬಿಟ್ಟು ಅದನ್ನ ಗ್ರಹಣದ ಮರುದಿನ ಬೆಳಗ್ಗೆ ಅದನ್ನ ದಾನ ಮಾಡಿಬಿಡಿ. ಆ ಒಂದು ಧಾನ್ಯವನ್ನ ದಾನ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಧಾನ್ಯ ದಾನ ಆಗಬೇಕು, ಜಪ ಆಗಬೇಕು, ಸ್ನಾನವಾಗಬೇಕು. ಆಹಾರ ಕ್ರಮಗಳು ಅವತ್ತಿನ ದಿವಸ ಹನ್ನೆರಡು ಗಂಟೆ ಅಂದ್ರೆ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಯ ಒಳಗೆ ನೀವು ಆಹಾರ ಸೇವೆಯನ್ನು ಮಾಡಿಬಿಡಬೇಕು. ಅದರ ನಂತರ ಆಹಾರ ಸೇವನೆ ಮಾಡುವಂತಿಲ್ಲ. ಅದು ಆ ಅಶಕ್ತರಿಗೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇನ್ನು ಬೆಳಗ್ಗೆ ಆರು ಗಂಟೆಗೆ ಎಲ್ಲ ಆಹಾರಾದಿಗಳನ್ನ ಮುಗಿಸ್ಕೊಳ್ಬೇಕು ಅಂತ ಶಾಸ್ತ್ರದಲ್ಲಿದೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಕಷ್ಟ. ಆದ್ರಿಂದ ಯಾವುದೇ ಕಾರಣಕ್ಕೂ ಗ್ರಹಣದ ಸಮಯದಲ್ಲಿ ಮೇಷರಾಶಿಯವರು ಎಲ್ಲೆಂದರಲ್ಲಿ ವೃಥಾ ಕಾರಣ ಓಡಾಟ ಮಾಡುವಂತಹದ್ದಾಗಲಿ, ಅಥವಾ ಆಹಾರ ಸೇವನೆ ಮಾಡುವಂಥದ್ದಾಗಲಿ, ನಿದ್ದೆ ಮಾಡುವಂಥದ್ದಾಗಲಿ, ಮಲಮೂತ್ರ ವಿಸರ್ಜನೆ ಮಾಡುವಂಥದ್ದಾಗಲಿ ಮಾಡಬಾರದು ಅಂತ ಶಾಸ್ತ್ರದಲ್ಲಿದೆ. ಆ ಟೈಮಿಗೆ ಸರಿಯಾಗಿ ಮಲಮೂತ್ರ ವಿಸರ್ಜನೆ ಬರಬಾರದು ಅಂತಲೇ ಆಹಾರ ಕ್ರಮವನ್ನ ಹನ್ನೆರಡು ಗಂಟೆ ಒಳಗಡೆ ಮುಗಿಸ್ಕೊಂಬಿಡಿ ಅಂತ ಹೇಳುವಂಥದ್ದು. ಹಾಗೆ ಮಾಡಿದಾಗ ಎರಡೂವರೆ ಒಳಗೆ ಮಲಮೂತ್ರ ವಿಸರ್ಜನೆ ಮಾಡಿಕೊಂಡು ಶರೀರ ಶುದ್ಧವಾಗಿರ್ತದೆ ಅನ್ನುವಂಥದ್ದು ಶಾಸ್ತ್ರಕಾರರ ಲೆಕ್ಕಾಚಾರ. ಈಗ ಶುಗರ್ ಇರ್ತಕ್ಕಂಥವ್ರು, ಅನಾರೋಗ್ಯ ಪೀಡಿತರಿಗೆಲ್ಲ ನಾವು ಅದನ್ನೆಲ್ಲ ಏನು ಹೇಳಲಿಕ್ಕೆ ಆಗಲ್ಲ, ನಿಮ್ಮ ನಿಮ್ಮ ಶಕ್ತಿಯಾನುಸಾರ ಮಾಡಿ ಅಂತ ಹೇಳ್ಬೋದು. ಆದರೆ ನಿದ್ರೆ ಮಾಡಬಾರದು ಅಂತ ಶಾಸ್ತ್ರದಲ್ಲಿ ಇದೆ. ಏನ್ ಮಾಡಬೇಕು? ಮೂರು ಸ್ನಾನಗಳನ್ನು ಮಾಡಿ ಜಪತಪಾದಿಗಳನ್ನು ಮಾಡಬೇಕು. ಇನ್ನು ಫಲದ ವಿಚಾರಕ್ಕೆ ಬಂದಾಗ ಸಪ್ತಮದಲ್ಲಿ ಪಂಚಮಾಧಿಪತಿ ಗ್ರಸ್ತನಾಗ್ತಾ ಇರೋದ್ರಿಂದಾಗಿ ಇನ್ನೊಂದು ಎರಡು ಎರಡು ಎರಡೂವರೆ ಮೂರು ತಿಂಗಳುಗಳ ಕಾಲ ಸಿಂ ಇದು ಮೇಷರಾಶಿಯವರು ಕೈ ಹಾಕಿದ ಕೆಲಸಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂತಹ ಸಾಧ್ಯತೆ ಇರುತ್ತದೆ. ಜೊತೆಗೆ ಬಹಳ ಮುಖ್ಯವಾಗಿ ಸ್ನೇಹಿತರೊಡನೆ ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ಗಳ ಒಡನೆ, ಬಿಸ್ನೆಸ್ ಪಾರ್ಟ್ನರ್ಸ್ಗಳ ಜೊತೆಗೆ ಸ್ವಲ್ಪ ಮನಸ್ತಾಪಗಳಾಗುವಂತಹ ಸಾಧ್ಯತೆ ಇರ್ತದೆ. ದೂರ ಪ್ರಯಾಣಗಳನ್ನು ಒಂದು ಎರಡು ತಿಂಗಳು ಮೂರು ತಿಂಗಳ ಕಾಲ ಅನಾವಶ್ಯಕ ದೂರ ಪ್ರಯಾಣಗಳನ್ನು ಮೇಷರಾಶಿಯವರು ಮಾಡದೇ ಇದ್ರೆ ಒಳ್ಳೆಯದು ಅನ್ನುವಂಥದ್ದು ನನ್ನ ಅಭಿಮತ.
ದಾಂಪತ್ಯ ಕಲಹಗಳು, ಗಂಡ ಹೆಂಡತಿ ಜಗಳವೂ ಸಹ ಆಗುವಂತಹ ಸಾಧ್ಯತೆ ಇರ್ತದೆ. ಇನ್ನು ಅವಿವಾಹಿತರಿಗೆ ಏನಾದ್ರು ಜಸ್ಟ್ ಮದುವೆ ನಿಶ್ಚಿತಾರ್ಥ ಏನಾದ್ರು ಆಗಿತ್ತು ಅಂದ್ರೆ ಅದರಲ್ಲಿ ಸಹ ಸುಮಾರಿಷ್ಟು ಅಂದ್ರೆ ಮದುವೆ ಮುರಿದು ಬೀಳುವಂತಹ ಲೆವೆಲ್ಗೆ ಇದನ್ನು ಎಳ್ಕೊಂಡು ಹೋಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇರ್ತದೆ. ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಮಾಡಬೇಕು, ಮಕ್ಕಳ ಏಳಿಗೆಯ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಮಾಡಬೇಕು, ಮಕ್ಕಳು ತಪ್ಪು ದಾರಿ ತುಳಿತಾ ಇದ್ದಾರಾ ಅನ್ನುವಂಥ ವಿಚಾರದಲ್ಲಿ ಎಚ್ಚರಿಕೆ ಮಾಡಬೇಕು. ಆದರೆ ಮಕ್ಕಳೊಟ್ಟಿಗೆ ಮೇಷರಾಶಿಯವರು ಯಾವುದೇ ಕಾರಣಕ್ಕೂ ಜಗಳ ಮನಸ್ತಾಪಗಳಾಗದಂತೆ ನೋಡಿಕೊಳ್ಳಬೇಕು. ಮಕ್ಕಳು ಚಿಕ್ಕವರಿರಲಿ ದೊಡ್ಡವರಿರಲಿ, ಚಿಕ್ಕವರಾದ್ರೆ ಅವ್ರನ್ನ ತುಂಬಾ ಜಗಳ ಬೈಯೋದು, ಅವ್ರನ್ನ ಹೊಡೆಯೋದು ಅವೆಲ್ಲ ಏನೂ ಮಾಡ್ಲಿಕ್ಕೆ ಹೋಗಬಾರ್ದು. ನೀವು ಮಕ್ಕಳೊಂದಿಗೆ ನಡೆಸುವ ವ್ಯವಹಾರ ಬಹಳ ಸೂಕ್ಷ್ಮವಾಗಿರ್ಬೇಕು ಇನ್ನೊಂದು ಎರಡು ತಿಂಗಳುಗಳ ಕಾಲ. ಮಕ್ಕಳು ದೊಡ್ಡವರಾದರೂ ಸಹ ಅವರೊಂದಿಗೆ ನೀವು ಜಗಳ ಮನಸ್ತಾಪ ಮಾಡಿದಾಗ ಅವ್ರು ಮನೆ ಬಿಟ್ಟು ಹೋಗೋದು ಈ ಥರದ್ದೆಲ್ಲ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದ್ರಿಂದ ಅವ್ರ ಹತ್ರ ಸಮಾಧಾನವಾಗಿ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಕೊಂಡು ನಿಮ್ಮ ಕೆಲಸ ಮಾಡಿಕೊಳ್ಳಬೇಕು. ಇನ್ನೊಂದು ಎರಡು ತಿಂಗಳುಗಳ ಕಾಲ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆಯನ್ನು ಮಾಡಿಕೊಂಡು ಯಾವುದೋ ದೊಡ್ಡ ದೊಡ್ಡ ಕೆಲಸಗಳ ಕೈ ಹಾಕುವಂಥದ್ದು ಮಾಡಬೇಡಿ. ಇನ್ನು ಸರ್ಕಾರಿ ಉದ್ಯೋಗಗಳ, ಸರ್ಕಾರಿ ಕಚೇರಿಗಳಲ್ಲಿ ನಿಮ್ಗೆ ಏನಾದ್ರು ಕೆಲಸಗಳ ಕಾರ್ಯಗಳಾಗಬೇಕು ಅಂದ್ರೆ ಸ್ವಲ್ಪ ಎಳೆದಾಡುತ್ತೆ, ಅದು ಸುಲಭವಾಗಿ ಆಗೋದಿಲ್ಲ. ಉದ್ಯೋಗದ ವಿಚಾರದಲ್ಲೂ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಕಿರಿಕಿರಿ ಜಾಸ್ತಿ, ಜಾಬ್ ರಿಸೈನ್ ಮಾಡೋಣ ಅನ್ನೋ ಒಂದು ವಿಚಾರ ಬರ್ತದೆ. ನೀವು ಮಾತನಾಡುವ ಯಾವುದ್ಯಾವುದೋ ಮಾತು, ನೀವು ಮಾತನಾಡುವ ಮಾತುಗಳೇ ಬೇರೆ ಯಾವುದೋ ಒಂದು ಅರ್ಥವನ್ನು ಕಲ್ಪಿಸಿಕೊಟ್ಟು ಬೇರೆ ರೀತಿಯಲ್ಲಿ ಅದನ್ನು ಪ್ರೊಜೆಕ್ಟ್ ಮಾಡುವ ಸಾಧ್ಯತೆಯೂ ಸಹ ಇರ್ತದೆ. ಸೊ ಆದ್ದರಿಂದಾಗಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಮೇಷರಾಶಿಯವರು ಈ ಒಂದು ಗ್ರಹಣದಲ್ಲಿ. ಬಹಳ ಸುಲಭವಾದಂತಹ ಪರಿಹಾರ ನಿಮಗೆ ನಾನು ಆಚರಣೆ ಏನೇನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸಿದ್ದೇನೆ. ಆಹಾರವನ್ನು ಯಾವುದೇ ಕಾರಣಕ್ಕೂ ಗ್ರಹಣದ ಮುಂಚೆ ಅಂದ್ರೆ ಗ್ರ ಇಪ್ಪತ್ತೈದು ಅಕ್ಟೋಬರ್ ಮಂಗಳವಾರ ಗ್ರಹಣ ಎರಡೂವರೆಗೆ ಶುರುವಾಗುತ್ತಲ್ಲ, ಎರಡೂವರೆಗಿನ ಮುಂಚೆ ಅಂದ್ರೆ ಬೆಳಗ್ಗೆನೋ ಮಧ್ಯಾಹ್ನನೋ ಮಾಡಿದಂತಹ ಆಹಾರವನ್ನ, ಬೇಯಿಸಿದ ಆಹಾರವನ್ನ ಗ್ರಹಣ ಮುಗಿದ ನಂತರ ಮತ್ತೆ ಅದನ್ನೇ ಬಿಸಿ ಮಾಡಿಕೊಂಡು ತಿನ್ನಬಾರದು. ಆಹಾರ ಯಾವುದೇ ಇದ್ದರೂ ಸಹ ಹೊಸದಾಗಿ ನಾವು ಬೇಯಿಸ್ಕೊಂಡು ತಿನ್ಬೇಕು. ಗ್ರಹಣ ಮುಗಿದ ಮೇಲೆ ಸ್ನಾನ ಮಾಡಿಕೊಂಡು ಬಂದು ಹೊಸದಾಗಿ ಅಡಿಗೆಯನ್ನು ಮಾಡಿಕೊಂಡು ಊಟ ಮಾಡಬೇಕೇ ವಿನಃ ಗ್ರಹಣಕ್ಕೂ ಮುಂಚೆ ಇದ್ದಂಥ ಅಡಿಗೆಯನ್ನ ಗ್ರಹಣವಾದ ನಂತರ ಭಕ್ಷಿಸ ಊಟ ಮಾಡಬಾರದು ಅನ್ನುವಂಥದ್ದು ಶಾಸ್ತ್ರ. ಆದ್ರಿಂದ ಅದನ್ನೆಲ್ಲ ನೆನಪಿಟ್ಕೊಳ್ಳಿ. ಚೆನ್ನಾಗಿ ನಾನು ಹೇಳಿದಂತಹ ಜಪತಪಾದಗಳನ್ನ ಮಾಡ್ಕೊಳ್ಳಿ. ಬಹಳ ಮುಖ್ಯವಾಗಿ ಪರಿಹಾರದ ವಿಚಾರಕ್ಕೆ ಬಂದಾಗ ಸೂರ್ಯಗ್ರಹಣ ಶಾಂತಿ ಹೋಮ ಬಹಳ ಮುಖ್ಯ ಮೇಷರಾಶಿಯವರಿಗೆ. ಏಳನೇ ಮನೆಯಲ್ಲೇ ಗ್ರಹಣ ಆಗ್ತಾ ಇರೋದ್ರಿಂದಾಗಿ ಬಹಳ ಮುಖ್ಯವಾದಂತಹ ಒಂದು ಗ್ರಹಣ ಇದಾಗಿರ್ತದೆ. ಆ ಆದ್ರಿಂದ ಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿಸ್ಕೊಳ್ಬೇಕು. ಗ್ರಹಣ ಶಾಂತಿಯನ್ನು ನಾವು ಅವತ್ತೇ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕೆ ಮಹಾ ಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ಮೇಷರಾಶಿಯವರಿಗೆಲ್ಲರಿಗೂ ಸಹ ಧಾರಣೆ ಮಾಡಿಕೊಳ್ಳಿಕ್ಕೆ ವಿಶೇಷವಾದ ಈ ಒರಿಜಿನಲ್ ಮಾಣಿಕ್ಯ ರತ್ನವನ್ನು ಕೊಡ್ತಾ ಇದ್ದೇವೆ. ಈ ಒರಿಜಿನಲ್ ಮಾಣಿಕ್ಯ ರತ್ನವನ್ನು ನಾವು ಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಹಾಗೂ ಅವತ್ತಿನ ಸಹ ಮಹಾಮೃತ್ಯುಂಜಯ ಹೋಮ ಇದೆ, ಸ್ವಯಂವರ ಪಾರ್ವತಿ ಹೋಮ ಇದೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ ಇದೆ. ಈ ಎಲ್ಲ ಹೋಮಗಳನ್ನು ಮಾಡಿ ಅದರಲ್ಲಿ ಅಭಿಮಂತ್ರಣೆ ಮಾಡ್ತಕ್ಕಂಥ ಈ ವಿಶೇಷವಾದಂತಹ ಈ ಒಂದು ಉಂಗುರವನ್ನ ನಿಮ್ಮ ಬಲಗೈನಲ್ಲಿ ಹಾಕೊಳ್ಳಿ. ಸಾಧ್ಯವಾದಷ್ಟು ಬಲಗೈ ಉಂಗುರದ ಬೆರಳಲ್ಲಿ ಹಾಕೊಳ್ಳಿ. ಇನ್ನಾಗಲ್ಲ ಅಂದ್ರೆ ಬೇರೆ ಯಾವ ಬೆರಳಿಗೆ ಅನುಕೂಲ ಆಗತ್ತೆ ನೋಡಿಕೊಂಡು ಅದಕ್ಕೆ ಧಾರಣೆ ಮಾಡ್ಕೊಳ್ಳುವಂಥದ್ದು ಒಳ್ಳೇದಾಗ್ತದೆ. ಗೊತ್ತಾಯ್ತಲ್ವೇ? ಯಾವುದೇ ಕಾರಣಕ್ಕೂ ಸಹ ಇನ್ನೊಂದು ಮೂರು ತಿಂಗಳುಗಳ ಕಾಲ, ಕನಿಷ್ಠ ಎರಡು ತಿಂಗಳುಗಳ ಕಾಲನಾದ್ರೂ ನಿಮ್ಮ ಕೈಬಿನಲ್ಲಿ ಪ್ರತಿಯೊಬ್ಬ ಮೇಷರಾಶಿಯವರ ಕೈನಲ್ಲಿ ಈ ಅಭಿಮಂತ್ರಿತ ಮಾಣಿಕ್ಯ ರತ್ನ, ಒರಿಜಿನಲ್ ಮಾಣಿಕ್ಯ ರತ್ನ ನಿಮ್ಮ ಕೈಯಲ್ಲಿ ಇರ್ತಕ್ಕಂಥದ್ದು, ಅದು ಈ ಗ್ರಹಣ ಶಾಂತಿಯಲ್ಲಿ ಅಭಿಮಂತ್ರಿತವಾಗಿರ್ತಕ್ಕಂಥದ್ದಾಗಿರಬೇಕಾದ್ರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮೇಷರಾಶಿ ಎಂಬ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಮಾಣಿಕ್ಯರತ್ನದ ಉಂಗುರವನ್ನ ಪ್ರತಿಯೊಬ್ಬರಿಗೂ ಸೂರ್ಯಗ್ರಹಣ ಶಾಂತಿ ಹೋಮ ಮಾಡಿದ್ರು ಕೊಡ್ತೇವೆ. ಹಾಗೂ ಗ್ರಹಣ ಶಾಂತಿಯ ಹೋಮದ ಭಸ್ಮ, ಮಹಾಮೃತ್ಯುಂಜಯ ಹೋಮದ ಭಸ್ಮ, ಸ್ವಯಂವರ ಪಾರ್ವತಿ ಹೋಮದ ಭಸ್ಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳ ಭಸ್ಮ ಇರ್ತದೆ. ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಇದೆಲ್ಲದನ್ನು ಸಹ ನಾವು ಅವತ್ತು ಇಪ್ಪತ್ತೆಂಟು ಐದಲ್ವಾ ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಆದಷ್ಟು ಬೇಗ ನಿಮಗೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ಡೀಟೇಲ್ಸ್ನ ವಾಟ್ಸಪ್ ಮಾಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂದರೆ ಫೋನ್ ಮಾಡಿ ಕೇಳ್ಕೊಳ್ಳಿ, ಖಂಡಿತವಾಗಿ ತಿಳಿಸ್ತಾರೆ. ಒಳ್ಳೇದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.